ಸಾಮಾನ್ಯವಾಗಿ ಗಂಡ ಹೆಂಡತಿ ಮನ್ಯಾಗ ಜಗಳ ಆಡೋದ್ ಮುಂದೆ ಒಂದೊಂದು ಮಾತು ಬರ್ತಾವ ಮ್ಯಾಲಿಂದ ಮೇಲೆ. ಹೆಂಡತಿ ಅಂತಾಳ ಗಂಡಗ, ನಿನಗೆ ಯಾರು ಏನು ಕೊಡ್ತಿದ್ರು, ನಾ ಅಂತೇಳಿ ನಿನ್ನ ಮದುವೆ ಆಗೇನು, ನಿನ್ನ ಬಲ್ ನಾನು ಜೀವನ ಮಾಡಕತ್ತೇನೆ, ಬ್ಯಾರೆ ಯಾರಾಗಿದ್ರೆ ಇಟ್ಟತಿ ಓಡಿ ಹೋಕ್ಕಿದ್ಲ ಅಂತಾಳ. ಗಂಡ ಅಂತಾನು, ನಿನ್ನ ಯಾರು ಮದುವೆ ಆಗ್ತಿದ್ರು, ನಾ ಅಂತೇಳಿ ನೀನು ಕಟ್ಕೊಂಬಂದನು, ಬ್ಯಾರೆ ಯಾವರಾಗಿದ್ರೆ ಇಟ್ಟೋದು ಇನ್ನೊಂದು ತೊಗೊಂಡು ಓಡೋಕ್ಕಿದ್ದ ಅವ ಅಂತಾನ. ಇವ್ರಿಬ್ರು ಮಾತಾಡೋದನ್ನ ಮಕ್ಳು ಕೇಳ್ತಿರ್ತಾವ. ಈಕಿನ ಈಕೇನಂತಿರ್ತಾಳ ಈಕಿನ ನೋಡ್ತಿರ್ತಾವ, ಅವೇನಂತಿರ್ತಾವ ಅವ್ನು ನೋಡ್ತಿರ್ತಾವ. ಆಮೇಲೆ ಲಾಸ್ಟಕ್ಕೆ ಹುಡುಗರು ತಲೆ ಕೆಟ್ಬಿಟ್ಟಿರ್ತದೆ ದಿನ ಇವ್ರದ್ದು ಕೇಳಿ ಕೇಳಿ ಕೇಳಿ. ಆಮೇಲೆ ಅವ್ರು ಏನಂತಾರಂತೆ, ನಾವಂತೇಳಿ ನಿಮ್ಮ ಜೋಡಿ ಅದಾವ, ಬ್ಯಾರೆ ಯಾರಾಗಿದ್ರೆ ನಿಮ್ಮನ್ನ ಒದ್ದು ಮನೆ ಬಿಟ್ಟು ಓಡಿಸ್ತಿದ್ರ ಅಂತಿದ್ರು. ಅಯ್ಯೋ ಕರ್ಮ, ಏನು ಗತಿ ಬಂತು ಮಾರಾಯ.